ದೇವರ ಹಿಪ್ಪರ್ಗಿಯಲ್ಲಿ ನಡೆದ ಏಐಸಿಸಿ ಮಾನವ ಹಕ್ಕುಗಳ ಮಹಿಳಾ ಅಧಿವೇಶನ. ಮಹಿಳಾ ಹಕ್ಕುಗಳು ಮತ್ತು ಸಬಲೀಕರಣಕ್ಕಾಗಿ ವಿಜಯಪುರ ಜಿಲ್ಲೆಯ ದೇವರ ಹಿಪ್ಪರಗಿ ತಾಲೂಕಿನಲ್ಲಿ ವಿಜಯಪುರ, ಬಾಗಲಕೋಟೆ, ಕಲಬುರಗಿ ಮತ್ತು ಬೆಳಗಾವಿ ಜಿಲ್ಲೆಗಳ ಉಸ್ತುವಾರಿ ಅಧ್ಯಕ್ಷರಾದ ಶ್ರೀಯುತ ಶಬೀರ್ ಅಹಮದ್ ಡಲಾಯ್ತ್ ಅವರ ನಾಯಕತ್ವದಲ್ಲಿ ಏಐಸಿಸಿ ಮಾನವ ಹಕ್ಕುಗಳ ಮಹಿಳಾ ಅಧಿವೇಶನವು ಬಹಳ ಉತ್ಸಾಹದಿಂದ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ದೇವರ ಹಿಪ್ಪರಗಿಯ ಕಾರ್ಯಾಧ್ಯಕ್ಷೆ ಶ್ರೀಮತಿ ಸರಸ್ವತಿ ಬಿರಾದರ್ ಅವರು ತಾಲೂಕು ಮಟ್ಟದಲ್ಲಿ ಅಧ್ಯಕ್ಷತೆ ವಹಿಸಿದರು. ಶ್ರೀಮತಿ ಕಮಲಾ ಬಾಗೇವಾಡಿಯವರು ಉಪಾಧ್ಯಕ್ಷೆ, ಶ್ರೀಮತಿ ಸುನಂದಾ ಸೋನಹಳ್ಳಿ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಕಾರ್ಯದರ್ಶಿಗಳಾದ ನಾಗಮ್ಮ ತಳಕೇರಿ, ಭಾಗ್ಯಶ್ರೀ ಹದ್ಗಲ್ ಅವರ ಪ್ರಮುಖ ಒಂದು ಭಾಗವಹಿಸುವಿಕೆಯೊಂದಿಗೆ ತಮ್ಮ ಮುಖ್ಯ ಭಾಷಣವನ್ನು ನೀಡಿದ ಶಬೀರ್ ಅಹಮದ್ ಡಲಾಯ್ತ್ ಅವರು, ಮಹಿಳೆಯರು ತಮ್ಮ ಸ್ವಂತ ಹಕ್ಕುಗಳ ರಕ್ಷಕರು ಮತ್ತು ರಕ್ಷಕರಾಗಿ ಮುಂದೆ ಬರಬೇಕು. ಏಐಸಿಸಿ ಮಾನವ ಹಕ್ಕುಗಳು ಎಲ್ಲಾ ಕ್ಷೇತ್ರಗಳಲ್ಲಿ ಮಹಿಳೆಯರಿಗೆ ಬಲವಾದ ತಳಮಟ್ಟದ ಬೆಂಬಲವನ್ನು ನಿರ್ಮಿಸಲು ಬದ್ಧವಾಗಿದೆ ಅಂತ ಒತ್ತಿ ಹೇಳಿದರು. ಸರಸ್ವತಿ ಬಿರಾದರ್ ಅವರು ಕೂಡ ತಮ್ಮ ಪ್ರಭಾವಶಾಲಿ ಭಾಷಣದಲ್ಲಿ ಅಸ್ತಿತ್ವದಲ್ಲಿರುವ ಸರ್ಕಾರಿ ಯೋಜನೆಗಳನ್ನು ಎತ್ತಿ ತೋರಿಸಿದರು. ನಿರ್ಧಾರ ತೆಗೆದುಕೊಳ್ಳುವ ಪ್ರಕ್ರಿಯೆಗಳಲ್ಲಿ ಮಹಿಳೆಯರ ಭಾಗವಹಿಸುವಿಕೆಯ ಮಹತ್ವವನ್ನು ತಿಳಿಸಿದರು ಮತ್ತು ಮಹಿಳೆಯರ ಮೇಲೆ, ವಿಶೇಷವಾಗಿ ಗ್ರಾಮೀಣ ಕರ್ನಾಟಕದಲ್ಲಿ ಹೆಚ್ಚುತ್ತಾ ಇರುವ ದೌರ್ಜನ್ಯ ಘಟನೆಗಳ ಬಗ್ಗೆ ಗಂಭೀರವಾಗಿ ಕಳವಳವನ್ನು ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ವಿಜಯ್ ಜಾಧವ್, ರಾಜೇಶ್ವರಿ ಮಾಗಿ, ಮಹಮ್ಮದ್ ಗೌ ಸಗರ್ಖೇಡ್, ಲತೀಫ್ ಕಲಾದ್ಗಿ, ಹನೀಫ್ ಕಲಾದ್ಗಿ, ರಿಯಾಜ್ ಜಲಗೇರಿ, ರಶೀದ್ ಅಹಮದ್ ಸಿಂದ್ಗಿಕರ್, ನೀಲಮ್ಮ ಹಂಚಿನಾಳ್, ರಂಜಿತ್ ಜಾಧವ್, ಅಲ್ತಾಫ್ ಬೇಪಾರಿ, ಇಮ್ರಾನ್ ಮೆಂಡೆಗಾರ್ ಮತ್ತು ಮುಲ್ಲಾ ಸೇರಿದಂತೆ ಹಲವಾರು ಗಣ್ಯರು, ಏಐಸಿಸಿ ಮಾನವ ಹಕ್ಕುಗಳ ನಾಯಕರು ಸಕ್ರಿಯವಾಗಿ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಮಹಿಳಾ ಹಕ್ಕುಗಳು ಮತ್ತು ನ್ಯಾಯದ ಉದ್ದೇಶವನ್ನು ಮತ್ತಷ್ಟು ಹೆಚ್ಚಿಸಲು ಒಗ್ಗಟ್ಟಿನ ಬೆಂಬಲದ ಪ್ರತಿಜ್ಞೆಯನ್ನು ಕೂಡ ಮಾಡಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ತೆಗೆದುಕೊಂಡ ನಿರ್ಧಾರಗಳನ್ನು ನೋಡೋದಾದರೆ, ತಾಲೂಕು ಮಟ್ಟದ ಮಹಿಳಾ ಹಕ್ಕುಗಳ ಕೋಶಗಳ ಸ್ಥಾಪನೆ, ಮಾಸಿಕ ಕಾನೂನು ಅರಿವು ಮತ್ತು ಸಬಲೀಕರಣ ಕಾರ್ಯಕ್ರಮಗಳು, ಗ್ರಾಮ ಮಟ್ಟದ ಮಹಿಳಾ ಸಮಿತಿಗಳ ರಚನೆ, ಸ್ಥಳೀಯ ಸಂಸ್ಥೆಗಳಲ್ಲಿ ಮಹಿಳಾ ರಾಜಕೀಯ ಪ್ರಾತಿನಿಧ್ಯವನ್ನು ಉತ್ತೇಜಿಸುವುದು, ಸ್ವಸಹಾಯ ಗುಂಪುಗಳು ಮತ್ತು ಜೀವನೋಪಾಯ ತರಬೇತಿ ಕಾರ್ಯಕ್ರಮಗಳಿಗೆ ಬೆಂಬಲವನ್ನು ನೀಡೋದು ಈ ಒಂದು ತೆಗೆದುಕೊಂಡ ನಿರ್ಧಾರಗಳು.
ಯಾರು ಅವ್ರೇನು ಬಂದು ಮಾಡ್ಕೊಂಡು ಮಾಡ್ತಾರೆ. ಹ್ಞೂ.
ಅವರು ಕೂಡ ವೇದಿಕೆಯ ಮೇಲೆ ಬಂದು ಈ ಸಭೆಯನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಆಡಲು ಕೇಳ್ಕೊಳ್ತೇನೆ.
A I C C A I C C women rights ಕಾರ್ಯಕಾರಿಣಿ ಸಭೆಗೆ ಎಲ್ಲರಿಗೂ ಆಗಮಿಸಿದಂಥ ಮಹಿಳಾ ಸ- ಸಹೋದರಿಯರಿಗೆ ಸ್ವಾಗತ ಮತ್ತು ಹಾಗೂ ವಂದನೆಗಳು ಹೇಳುತ್ತಾ, ಎ I C C woman ರೈಟ್ಸ್ನ ಜಿಲ್ಲಾಧ್ಯಕ್ಷರು ಆ, ಶಬೀರ್ ದಲಾಯತ್ ಸರ್ ಅವರಿಗೆ ನಮ್ಮ ನಮಸ್ಕಾರಗಳನ್ನು ತಿಳಿಸುತ್ತಾ ಮತ್ತು ದೇವರಹಿಪ್ಪರಗಿ ತಾಲೂಕು ಅಧ್ಯಕ್ಷ ಸ- ಸರಸ್ವತಿ ಬಿರಾದ್ ಅವರಿಗೆ ಅವರಿಗೂ ಅವರ ನೇತೃತ್ವದಿಂದ ಕಾರ್ಯಕ್ರಮ ಚೆನ್ನಾಗಾಯಿತು. ಎಲ್ಲರೂ ಸಾಥ್ ಕೊಟ್ಟರು ನಮಗೆ ಇಷ್ಟ ತನಕ. ನಮ್ಮಲ್ಲಿ ಏನಾದರೂ ನಿಮಗೆ ಕುಂದುಕೊರತೆ ಐತಂದ್ರೆ ದಯವಿಟ್ಟು ಕ್ಷಮಿಸಿ. ಈಗ ಹೇಳ್ತಾ ಎಲ್ಲರಿಗೂ ಬಂದಂತ ನನ್ನ ಸಹೋದರಿಯರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತೇನೆ.
ಪ್ರಧಾನ ಉಪಾಧ್ಯಕ್ಷರು ಮಾತಾಡ್ತಾರೆ ಕಮಲಾಬಾಯಿ. ಹೇಳಿ ಸರ್, ಹೇಳಿ
ಜ್ಯೋತಿ ಅವ್ರು ಮಾತಾಡೋದು.
ನೀ ಯಾರು ಬಂದವ್ರಿಗೆಲ್ಲರಿಗೂ ನಮಸ್ಕಾರ.
ದೇವರಹಿಪ್ಪರಗಿ ತಾಲೂಕಿನ ಮಹಿಳಾ ಘಟಕದ ಉಪಾಧ್ಯಕ್ಷರಾದ
ಕಮಲಾಬಾಯಿ.
ಕಮಲಾಬಾಯಿ ಬಾಗೇವಾಡಿ ಇವರನ್ನು ಸಭೆಯನ್ನು ಉದ್ದೇಶಿಸಿ ಮಾತನಾಡಲು ಕೋರ್ತೇನೆ.
ಎಲ್ಲರಿಗೂ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸ- ಆಸೀನರಾಗಿರುವಂಥ A I C C woman ರೈಟ್ಸ್ನ ವಿಜಾಪುರದ ಅಧ್ಯಕ್ಷರಾಗಿರುವಂಥ ಶಬೀರ್ ಸರ್ ಅವರಿಗೂ ಹಾಗೂ ವೇದಿಕೆ ಮೇಲೆ ಅವರಿವರ ಅವರಿವರ ಅನ್ನುತ್ತಾ ಎಲ್ಲ ಗಣ್ಯ ಮಾನ್ಯರಿಗೂ ಹಾಗೆ ಎಲ್ಲ ಸದಸ್ಯರಿಗೂ ಹಾಗೆ ಆ, ಶ್ರೀಮತಿ ಸರಸ್ವತಿ ಮೇಡಮ್ ಅವರಿಗೂ ಹಾಗೆ ಸುನಂದ ಮೇಡಮ್ ಅವರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಸಾಥ್ ಕೊಟ್ಟಿರುವಂಥ ಎಲ್ಲ ನನ್ನ ಅವರಿವರೆಲ್ಲರೇ ಸಹೋದರ ಸಹೋದರಿಗೂ ಕೂಡ ನನ್ನ ಒಂದೇ ಮಾತಿನಲ್ಲಿ ಧನ್ಯವಾದಗಳು ಹೇಳುತ್ತಾ, A S S woman rights ಒಂದು ಕಾರ್ಯಕ್ರಮವನ್ನು ಎಲ್ಲ ಸದಸ್ಯರಿಗೆ ಹಾಗೂ ಜನರಿಗೆ ಒಂದು ಅತ್ಯ ಅತ್ಯವಶ್ಯಕವಾಗಿರುವಂಥ ಹಕ್ಕು ಆಗಿದೆ. ಅದನ್ನು ಎಲ್ಲರೂ ತಿಳಿದುಕೊಂಡು ಅದರಲ್ಲಿ ಹಲವಾರು ಕಾರ್ಯಕ್ರಮಗಳಿವೆ, ಅದನ್ನು ಅನುಪಾಲನೆ ಮಾಡಿಕೊಂಡು ನಾವು ಮುನ್ನಡೆಯುತ್ತಾ ಎನ್ನುತ್ತಾ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ.
ಇಲ್ಲಿ ದೇವರಹಿಪ್ಪರಗಿ ತಾಲೂಕಿನ ಮಹಿಳಾ ಘಟಕದ ಅಧ್ಯಕ್ಷರಾದ ಸರಸ್ವತಿ ಬಿರಾದರ್ ಮೇಡಮ್ ಅವರು A I C C human rights ಬಗ್ಗೆ ಏನಿದಪ್ಪ, ಇದರ ಸಾಧಕ ಬಾಧಕಗಳೇನು, ಇದರಿಂದ ನಿಮ್ಗೆ ಏನು ಲಾಭವಿದೆ ಮತ್ತು ಇದರಿಂದ ನಿಮ್ಮ ನಿಮ್ಮ ಕರ್ತವ್ಯಗಳೇನು ಎಂಬುದರ ಬಗ್ಗೆ ಒಂದೆರಡು ಮಾತನಾಡಲು ಅವರನ್ನು ಕೇಳ್ಕೊಳ್ತೇನೆ.
ಮುಸ್ಸಂಜೆಯ ನಮಸ್ಕಾರಗಳು ಎಲ್ಲರಿಗೂ. ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ನನ್ನ ಎ ಐ ಸಿ ಸಿ ಸೋದರರು, ನನ್ನ ಕುಟುಂಬದವರು, ಮತ್ತು ನನ್ನ ಸಹಪಾಠಿಗಳು ದೇವರಹಿಪ್ಪರಗಿ ತಾಲೂಕಿನ, ಮತ್ತು ತಮ್ಮೆಲ್ಲರಿಗೂ ಹೃದಯಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ನಾವು ಮಾ ಕಾರ್ಯಕ್ರಮ ಮಾಡ್ಲಿಕ್ಕಾಗಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗೈತಿ, ಕ್ಷಮೆ ಇರಲಿ. ಟೈಮು ಮತ್ತು ಆಗದೇ ಒಂದು ಲಡ್ಕಿ ಕಾಳು ಹಾಕ್ಬೇಕಂದ್ರೂ ಸ್ವಲ್ಪ ಟೈಮ್ ಹೆಚ್ಚು ಕಮ್ಮಿ ಆಗಿರ್ತದೆ. ಆ ಬ್ರಹ್ಮ ಏನು ಬ್ರಾಹ್ಮಣದ ಕರೆಕ್ಟಾಗಿ ಟೈಮ್ ಮೇಂಟೈನ್ ಮಾಡ್ಬೇಕಲ್ಲ, ನಾವೆಲ್ಲಿ ಅದು. ಹ್ಞೂ ನಮ್ಮ ಎ I C C women ರೈಟ್ಸ್ಗೆ ಎಲ್ಲರೂ ಆದೇಶ ಪತ್ರ ತೊಗೊಂಡಿದ್ದಕ್ಕೆ ತುಂಬ ಸಂತೋಷ ಆಗೈತಿ. ಏನಾರೇ ಕುಂದು ಕೊರತೆ ತೊಂದರೆಗಳು ಯಾವುದಾದ್ರು ಸಾಲ ಸೂಲ ನನಗೆ ಏನೇನು ಸವಲತ್ತು ನನಗೆ ನಮ್ಮ ಗುರುಗಳು ತಿಳಿಸ್ಕೊಡ್ತಾರ, ಪ್ರತಿಯೊಂದು ನಿಮಗೆ ಹೇಳ್ತೀನಿ. ಏನೇ ಇದ್ರೂ ಫಸ್ಟ್ ನಮಗೆ ಹೇಳ್ತಾರೆ, ನಿಮ್ಮ ಮಹಿಳೆಯರ ಟೀಮಿಗೆ ಇಂಥ ಬಂದವ್ರಿ ಮೇಡಮ್ ಅವರ ಯಾವಾಗ ಮಾಡ್ಕೋತಿದ್ರ ಮಾಡ್ರಿ ಅಂತೇಳಿ ಅವ್ರು ಒಂದು ಒಳ್ಳೆ ಮಾರ್ಗದಾರಿ ತೋರ್ಸ್ಲಾತಾರ. ಅವ್ರ ಅನುಕೂಲ ಮೇರೆಗೆ ನಾವು ಹೋಗ್ಲಾಕತ್ತೀವಿ. ಅವ್ರು ಹೇಳ್ದಂಗೆ ನಾವು ಕೇಳ್ಕೊತ ಹೊಂಟ್ರೆ ಇವತ್ತಿನ ಮಟ್ಟಿಗೆ ನಾವು ಈ ಇಲ್ಲಿ ಬಂದೀವಿ. ಹಾಗೆ ನೀವು ನಾವು ಹೇಳ್ದಂಗೆ ಕೇಳಿದ್ರಿ ಅಂತಂದ್ರೆ ಎಲ್ಲರೂ ಇವತ್ತು ಸಣ್ಣ ಫಂಕ್ಷನ್ ಮಾಡ್ಲಾಕತ್ತೀವಿ, ಮುಂದೊಂದು ದೊಡ್ಡ ದೇವರಹಿಪ್ಪರಗಿ ತಾಲೂಕಿಗೆ ನಾವೇ ಜೈ ಹಿಂದ್ ಅನ್ಬೇಕನ್ನೋದು ನನ್ನ ಆಸೆ.
हनीफ कला हिंदी में हिंदी में करो, हाँ करो।
जुबान ಹಿಂದಿ.
ये सबको प्लेटफॉर्म है, यहाँ कौन छोटा नहीं बड़ा नहीं, सब सभी समान है। ये सबको सीखने का मौका है। क्या तुम्हारा देखो उनको धैर्य आना, उनको देखो तुमना धैर्य आना। क्या तुम बोल बात करो।
ನಾವು ವಿಜಯಪುರ ನಗರದ ಉಪಾಧ್ಯಕ್ಷರಾದ ಹನೀಫ್ ಕಲಾದಿಯವರಿಂದ ಒಂದೆರಡು ಮಾತುಗಳನ್ನು.
आज ए आई सी सी ह्यूमन राइट्स का ज्वाइनिंग ज्वाइनिंग के से श्री शब्बीर अहमद डाला के नेतृत्व में सभी जो ज्वाइन हुए हैं, मैं सभी पद पदाधिकारी को मैं तहे दिल से धन्यवाद कहता हूँ।
ಇನ್ನು ಜಿಲ್ಲಾ ಮಟ್ಟದ ಹಿರಿಯ ಕಾರ್ಯಕಾರಿಣಿ ಸದಸ್ಯರಾದ ವಿಜಯ್ ಜಾಧವ್ ಒಂದೆರಡು ಮಾತುಗಳು.
ದೇವರಹಿಪ್ಪರಗಿ ಅಧ್ಯಕ್ಷರಾದ ಸರಸ್ವತಿ ಮೇಡಮ್ ಇವರಿಗೆ ಎಲ್ಲ ಈ ಕಾರ್ಯಕ್ರಮ ಇಟ್ಟಿದ್ದಕ್ಕೆ ತುಂಬ ತುಂಬ ಧನ್ಯವಾದ.
बतलाओ।
ಯಾರು?
ಹಿಂದಿ ನೀವು
दो दो
ಹೌದು. ನಮ್ಮ ವಿಜಯಪುರ ಜಿಲ್ಲೆಯ ಕಾರ್ಯದರ್ಶಿಯಾದ ರಾಶಿದ್ ಅಹಮದ್ ಸಿದ್ದಿಕಿ ಅವರಿಂದ ಹನ್ನೆರಡು ಮಾತು.
ಎಲ್ಲರಿಗೂ ನಮಸ್ಕಾರ. ಸ್ವಲ್ಪ ಹಿಂದಿ ಬರ್ತದೆ, ಕನ್ನಡ ಬರ್ತದೆ, ಹಿಂದಿನಾಗ ಹೇಳ್ತೇನೆ. सब बहनों से मेरी एक रिक्वेस्ट है, ये हमारे ह्यूमन राइट्स को आप समझने की कोशिश करें, ताकि मानव हक मानव हक मतलब इंसाफ के लिए आप कहीं पर आप जा सकते हैं। अगर आपके हाथ से नहीं काम होगा तो हमारे हमारी एक टीम है, हमारे अध्यक्ष हैं, अध्यक्ष भी हमारे ये हैं, और दूसरी बात अध्यक्ष आकर अपना काम करेंगे। और दूसरी बात जो है, हमारे शबीर भाई जो है अध्यक्ष हैं बीजापुर डिस्ट्रिक्ट के, उन्होंने बहुत दिनों से मेहनत किया है, मेहनत करके यहाँ तक आए हुए हैं। वो मेहनत का सभी जन हम फायदा उठाएंगे, सभी जन फायदा लेंगे और इसलिए हम ये कोशिश करेंगे कि हम सब मिलकर एक एक होकर हम काम करेंगे।
ಈ ಕೊನೆಯದಾಗಿ ಈ ಜಿಲ್ಲೆಯ ಅಧ್ಯಕ್ಷರಾದ ಮತ್ತು ನಾಲ್ಕು ಜಿಲ್ಲೆಯ ಅಧ್ಯಕ್ಷ ರಾಜೇಶ್ ಮಾರ್ಗಿ ಅವರಿಗೆ ಕೇಳಿಕೊಳ್ತೇನೆ.
ಈ ದಿನ ಈ ಕಾರ್ಯಕ್ರಮಕ್ಕೆ ಇಷ್ಟೆಲ್ಲ ಹೆಣ್ಮಕ್ಳು ಸೇರಿದ್ದು ನೋಡಿ ತುಂಬ ಖುಷಿ ಆಗ್ತಾ ಇದೆ. ಆಮೇಲೆ ಹೆಣ್ಣೊಂದು ಕಲಿತರೆ ಶಾಲೆ ಒಂದು ಕರೆದಂತೆ, ಹೆಣ್ಣೊಂದು ಬೆಳೆದರೆ ದೇಶ ಒಂದು ಬೆಳೆದಂತೆ ಅಂತ ಹೇಳ್ತಾರೆ. ಇಷ್ಟು ದಿನ ಇಷ್ಟೆಲ್ಲ ಹೆಣ್ಮಕ್ಳು ನೀವು ಇಷ್ಟು ಸಮಾಧಾನವಾಗಿ ಇಷ್ಟೊತ್ತವರೆಗೂ ಕೂತು, ಊಟ ಇಲ್ಲ ಅಂದರೂ ಹಸಿವಾಗಿದ್ರೂ ಇಷ್ಟು ಸಮಾಧಾನ ಕೂತೀರಂದ್ರೆ ನಿಮ್ಗೆಲ್ಲರಿಗೂ ಧನ್ಯವಾದಗಳು.
ಸರಸ್ವತಿ ಬಿರಾದರ್ ಮೇಡಮ್ ಅವರು.
ಸರ್, ಅವ್ರು ಸುನಂದ ಮಾತಾಡ್ತಾರೆ, ಸುನಂದ ಸುನಂದ ಸರ್ ಅದಾರ ಎಲ್ಲ ಇಲ್ಲಿ.
ಯಾರು?
ಹ್ಞೂ ಯಾಕ್ರಿ?
ಮತ್ತೆ ಎಲ್ಲಿ ಸರ್ ಹೇಳೇ ಹೇಳ್ತಾರ ನೀವು.
ಕೇಳಕತ್ತೀವಿ.
ದೇವರಹಿಪ್ಪರಗಿ ತಾಲೂಕಿನ ಮಹಿಳಾ ಘಟಕದ ಪ್ರಧಾನ ಕಾರ್ಯದರ್ಶಿಯಾದ ಸುನಂದ ಸೊನಳ್ಳಿ ಮೇಡಮ್ ಅವರು ಕೂಡ ವೇದಿಕೆಯ ಮೇಲೆ ಬಂದು ಈ ಸಭೆಯನ್ನು ಉದ್ದೇಶಿಸಿ ಒಂದೆರಡು.
ಕಾರ್ಯಕಾರಿಣಿ ಸಭೆಗೆ ಎಲ್ಲರಿಗೆ ಆಗಮಿಸಿದಂಥ ಮಹಿಳಾ ಸ- ಸಹೋದರಿಯರಿಗೆ ಸ್ವಾಗತ ಮತ್ತು ಹಾಗೂ ವಂದನೆಗಳು ಹೇಳುತ್ತಾ, A I C C woman ರೈಟ್ಸ್ನ ಜಿಲ್ಲಾ ಅಧ್ಯಕ್ಷರು ಆ, ಶಬ್ಬೀರ್ ದಲಾಯತ್ ಸರ್ ಅವರಿಗೆ ನಮ್ಮ ನಮಸ್ಕಾರಗಳನ್ನು ತಿಳಿಸುತ್ತಾ ಮತ್ತು ದೇವರಹಿಪ್ಪರಗಿ ತಾಲೂಕು ಅಧ್ಯಕ್ಷ ಸ- ಸರಸ್ವತಿ ಬಿರಾದವರು ಅವರಿಗೂ ಅವರ ನೇತೃತ್ವದಿಂದ ಕಾರ್ಯಕ್ರಮ ಚೆನ್ನಾಗಾಯಿತು. ಎಲ್ಲರೂ ಸಾಥ್ ಕೊಟ್ಟರು ನಮಗೆ ಇಷ್ಟೋ ತನಕ. ನಮ್ಮಲ್ಲಿ ಏನಾದರೂ ನಿಮಗೆ ಕುಂದು ಕೊರತೆ ಆಯ್ತಂದ್ರೆ ದಯವಿಟ್ಟು ಕ್ಷಮಿಸಿ. ಈಗ ಹೇಳ್ತಾ ಎಲ್ಲರಿಗೂ ಬಂದಂಥ ನನ್ನ ಸಹೋದರಿಯರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತೀನಿ.
ಅಧ್ಯಕ್ಷರಾದ
ಕಮಲಾಬಾಯಿ.
ಕಮಲಾಬಾಯಿ ಬಾಗೇವಾಡಿ ಇವರನ್ನು ಸಭೆಯನ್ನು ಉದ್ದೇಶಿಸಿ ಮಾತನಾಡಲು ಕೋರ್ತೇನೆ.
ಎಲ್ಲರಿಗೂ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸ ಆಸೀನರಾಗಿರುವಂಥ A I C C women ರೈಟ್ಸ್ನ ವಿಜಯಪುರದ ಅಧ್ಯಕ್ಷರಾಗಿರುವಂಥ ಶಬೀರ್ ಸರ್ ಅವರಿಗೂ ಹಾಗೂ ವೇದಿಕೆ ಮೇಲೆ ಅವರಿವರೆಲ್ಲ ಅವರಿವರೆಲ್ಲರ ಅನ್ನುತ್ತಾ ಎಲ್ಲ ಗಣ್ಯ ಮಾನ್ಯರಿಗೂ ಹಾಗೂ ಎಲ್ಲ ಸದಸ್ಯರಿಗೂ ಹಾಗೂ ಶ್ರೀಮತಿ ಸರಸ್ವತಿ ಮೇಡಮ್ ಅವರಿಗೂ ಹಾಗೆ ಸುನಂದ ಮೇಡಮ್ ಅವರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಸಾಥ್ ಕೊಟ್ಟಿರುವಂಥ ಎಲ್ಲ ನನ್ನ ಅವರಿವರಲ್ಲದೆ ಸಹೋದರ ಸಹೋದರಿಗೂ ಕೂಡ ನನ್ನ ಒಂದೇ ಮಾತಿನಲ್ಲಿ ಧನ್ಯವಾದಗಳನ್ನು ಹೇಳುತ್ತಾ, A I C C women rights ಒಂದು ಕಾರ್ಯಕ್ರಮವನ್ನು ಎಲ್ಲ ಸದಸ್ಯರಿಗೆ ಹಾಗೂ ಜನರಿಗೆ ಒಂದು ಅತ್ಯ ಅತ್ಯವಶ್ಯಕವಾಗಿರುವಂಥ ಹಕ್ಕು ಆಗಿದೆ. ಅದನ್ನು ಎಲ್ಲರೂ ತಿಳಿದುಕೊಂಡು ಅದರಲ್ಲಿ ಹಲವಾರು ಕಾರ್ಯಕ್ರಮಗಳಿವೆ, ಅದನ್ನು ಅನುಪಾಲನೆ ಮಾಡಿಕೊಂಡು ನಾವು ಮುನ್ನಡೆಯುತ್ತಾ ಎನ್ನುತ್ತಾ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ.
ಸರಸ್ವತಿ ಬಿರಾದರ್ ಮೇಡಮ್ ಅವರು A I C C human rights ಬಗ್ಗೆ ಏನಿದಪ್ಪ, ಇದರ ಸಾಧಕ ಬಾಧಕಗಳು ಏನು, ಇದರಿಂದ ನಿಮ್ಗೆ ಏನು ಲಾಭವಿದೆ ಮತ್ತು ಇದರಿಂದ ನೀವೇನು ನಿಮ್ಮ ಕರ್ತವ್ಯಗಳೇನು ಎಂಬುದರ ಬಗ್ಗೆ ಒಂದೆರಡು ಮಾತನಾಡಲು ಅವರನ್ನು ಕೇಳ್ಕೊಳ್ತೇವೆ.
ಮುಸ್ಸಂಜೆಯ ನಮಸ್ಕಾರಗಳೆಲ್ಲರಿಗೂ. ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ನನ್ನ ಎ I C C ಸಹೋದರರು, ನನ್ನ ಕುಟುಂಬದವರು, ಮತ್ತು ನನ್ನ ಸಹಪಾಠಿಗಳು ದೇವರಹಿಪ್ಪರಗಿ ತಾಲೂಕಿನ, ಮತ್ತು ತಮ್ಮೆಲ್ಲರಿಗೂ ಹೃದಯಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ನಾವು ಮಾ ಕಾರ್ಯಕ್ರಮ ಮಾಡ್ಲಿಕ್ಕಾಗಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗೈತಿ, ಕ್ಷಮೆ ಇರಲಿ. ಟೈಮು ಮತ್ತು ಆಗೋದೇ ಇಲ್ಲ. ಒಂದು ಲಕ್ಕಿ ಕಾಳು ಹಾಕ್ಬೇಕಂದ್ರೂ ಸ್ವಲ್ಪ ಟೈಮ್ ಹೆಚ್ಚು ಕಮ್ಮಿ ಆಗಿರ್ತದೆ. ಆ ಬ್ರಹ್ಮ ಏನು ರೀ ಬ್ರಾಹ್ಮಣಗೆ ಕರೆಕ್ಟಾಗಿ ಟೈಮ್ ಮೇಂಟೈನ್ ಮಾಡ್ದಂಗೆಲ್ಲ ನಾವೆಲ್ಲಿ ಹ್ಞೂ ನಮ್ಮ A I C C women ರೈಟ್ಸ್ಗೆ ಎಲ್ಲರೂ ಆದೇಶ ಪತ್ರ ತೊಗೊಂಡಿದ್ದಕ್ಕೆ ತುಂಬ ಸಂತೋಷ ಆಗೈತಿ. ಏನಾರೇ ಕುಂದು ಕೊರತೆ ತೊಂದರೆಗಳು ಯಾವಾದರೂ ಸಾಲ ಸೂಲ ನನಗೆ ಏನೇನು ಸವಲತ್ತು ನನಗೆ ನಮ್ಮ ಗುರುಗಳು ತಿಳಿಸ್ಕೊಡ್ತಾರ, ಪ್ರತಿಯೊಂದು ನಿಮಗೆ ಹೇಳ್ತಾರೆ. ಏನೇ ಇದ್ರೂ ಫಸ್ಟ್ ನಮಗೆ ಹೇಳ್ತಾರೆ. ನಿಮ್ಮ ಮಹಿಳೆಯರ ಟೀಮಿಗೆ ಇಂಥವು ಬಂದವ್ರಿ ಮೇಡಮರ, ಯಾವ್ರು ಮಾಡ್ಕೋತಿದ್ರ ಮಾಡಿರಿ ಅಂತೇಳಿ ಅವರು ಒಂದು ಒಳ್ಳೆಯ ಮಾರ್ಗದಾರಿ ತೋರಿಸ್ಲಾತ್ತಾರ. ಅವ್ರ ಅನುಕೂಲ ಮೇರೆಗೆ ನಾವು ಹೋಗ್ಲಾಕತ್ತೀವಿ. ಅವ್ರು ಹೇಳ್ದಂಗೆ ನಾವು ಕೇಳ್ಕೊತ ಹೊಂಟ್ರೆ ಇವತ್ತಿನ ಮಟ್ಟಿಗೆ ನಾವು ಈ ಇಲ್ಲಿ ಬಂದೀವಿ. ಹಾಗೆ ನೀವು ನಾವು ಹೇಳ್ದಂಗೆ ಕೇಳಿದ್ರಿ ಅಂತಂದ್ರೆ ಎಲ್ಲರೂ ಇವತ್ತು ಸಣ್ಣ ಫಂಕ್ಷನ್ ಮಾಡ್ಲಾಕತ್ತೀವಿ, ಮುಂದೊಂದು ದೊಡ್ಡ ದೇವರಹಿಪ್ಪರಗಿ ತಾಲೂಕಿಗೆ ನಾವೇ ಜೈ ಹಿಂದ್ ಅನ್ಬೇಕನ್ನೋದು ನನ್ನ ಆಸೆ.
ಉಪಾಧ್ಯಕ್ಷರಾದ ಹನೀಫ್ ಕಲಾದಿಯವರಿಂದ ಒಂದೆರಡು ಮಾತುಗಳನ್ನು ನಾನು
आज ए आई सी सी वुमन राइट्स का ज्वाइनिंग ज्वाइनिंग दिवस है। अभी शब्बीर अहमद डाला के नेतृत्व में सभी जो ज्वाइन हुए हैं, वो सभी पद पदाधिकारी को मैं तहे दिल से धन्यवाद कहता हूँ।
ಜಾಧವರಿಂದ ಒಂದೆರಡು ಮಾತುಗಳು.
ದೇವರಹಿಪ್ಪರಗಿ ಅಧ್ಯಕ್ಷರಾದ ಸರಸ್ವತಿ ಮೇಡಮ್ ಇವರಿಗೆ ಎಲ್ಲ ಈ ಕಾರ್ಯಕ್ರಮ ಇಟ್ಟಿದ್ದಕ್ಕೆ ತುಂಬ ತುಂಬ ಧನ್ಯವಾದ.
ಕೆಲವೊಂದರಿಂದ ಒಂದೆರಡು ಮಾತು.
ಎಲ್ಲರಿಗೂ ನಮಸ್ಕಾರ. ಸ್ವಲ್ಪ ಹಿಂದಿ ಬರ್ತದ, ಕನ್ನಡ ಬರ್ತದ, ಹಿಂದಿನಾಗ ಹೇಳ್ತೀನಿ. सब बहनों से मेरी एक रिक्वेस्ट है, ये हमारे ह्यूमन राइट्स को आप समझने की कोशिश करें, ताकि मानव हक मानव हक मतलब इंसाफ के लिए आप कहीं पर आप जा सकते हैं। अगर आपके हाथ से नहीं काम होगा तो हमारे हमारी एक टीम है, हमारे अध्यक्ष हैं, अध्यक्ष भी हमारे ये हैं। और दूसरी बात, अध्यक्ष आकर अपना काम करेंगे। और दूसरी बात जो है, हमारे शबीर भाई जो है अध्यक्ष हैं बीजापुर डिस्ट्रिक्ट के, उन्होंने बहुत दिनों से मेहनत किया है, मेहनत करके यहाँ तक आए हुए हैं। वो मेहनत का सभी जन हम फ़ायदा उठाएंगे, सभी जन फ़ायदा लेंगे। और इसलिए हम ये कोशिश करेंगे कि हम सब मिलकर एक एक होकर हम काम करें, ठीक है।
ಜಿಲ್ಲೆ ಅಧ್ಯಕ್ಷರಾದ ಶ್ರೀ ಶ- ಶಬ್ಬೀರ್ ಅಹಮದ್ ಡಾಲಾತ್ ಅವರಿಂದ ಈ ಸಭೆಯನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಹೇಳಲು ಕೇಳಿಕೊಳ್ಳುತ್ತೇನೆ.
ಅಸ್ಸಲಾಮು ಎಲ್ಲರಿಗೂ ನಮಸ್ಕಾರ. ವೇದಿಕೆಯಲ್ಲಿ ಆಸನರಾದ ದೇವರಹಿಪ್ಪರಗಿ ತಾಲೂಕಿನ ಮಹಿಳಾ ಅಧ್ಯಕ್ಷರ ಶ್ರೀ ಸರಸ್ವತಿ ಮೇಡಮ್ ಅವರೇ ಮತ್ತು A I C C human rights ಜಿಲ್ಲಾ ಕಾರ್ಯದರ್ಶಿಯಾದ ಮೊಹಮ್ಮದ್ ಗೌಸ್ ಅಗರ್ ಖೌಡ ಖೇಡ್ ಅವರೇ ಮತ್ತು ಹಿರಿಯ ಕಾರ್ಯಕಾರಿಣಿಯ ಸದಸ್ಯರಾದ ನಮ್ಮ ಮಾರ್ಗದರ್ಶಕರಾದ ವಿಜಯ್ ಜಾಧವ್ ಅವರೇ ಮತ್ತು ರಶೀದ್ ಸಿಂದಗಿಕರ್ ಅವರೇ, ಲತೀಫ್ ಕಲಾದ್ಗಿ ಅವರೇ, ಖಲೀಲ್ ಇನಾಮದಾರ್ ಅವರೇ, ಬಬ್ಬು ಮೇಂಡಿಗಾರ್ ಅವರೇ, ರಿಯಾಜ್ ಜಾವಗೇರಿ ಅವರೇ ಮತ್ತು ಅಲ್ತಾಫ್ ಬೇಪಾರಿ ಅವರೇ ಮತ್ತು ರಾಜೇಶ್ವರಿ ಮಾಗಿ ಮತ್ತು ನೀಲಮ್ಮ ಹಂಚನಾಳ್ ಅವರೇ, ನಮ್ಮ ದೇವರಹಿಪ್ಪರಗಿ ತಾಲೂಕಿನ ಉಪಾಧ್ಯಕ್ಷರಾದ ಕಮಲಾ ಬಾಗೇವಾಡಿ ಅವರೇ, ಪ್ರಧಾನ ಕಾರ್ಯದರ್ಶಿಯಾದ ಸುನಂದ ಸೊನ್ನಳ್ಳಿ ಅವರೇ, ಕಾರ್ಯದರ್ಶಿಯಾದ ನಮ್ಮ ತಳಕೇರಿ ಮೇಡಮ್ ಅವರೇ ಮತ್ತು ನಮ್ಮ
सामने रंजित में यहाँ यहाँ देखो, ರಂಜಿತ್ ಬ್ಯಾನರ್. ಈಗ ದೇವರಹಿಪ್ಪರಗಿ ತಾಲೂಕಿನಲ್ಲಿ ಹೊಸದಾಗಿ ನೇಮಕವಾಗಿರುವ ಜಯಶೀಲ ಬಸವರಾಜ್ ದಾಸರ ಮೇಡಮ್ ಅವರು ಕೂಡ ನಮ್ಮ ಅಧ್ಯಕ್ಷರಾದ ಶ್ರೀ ಶಬೀರಮ್ಮ ಡಾಲಾಯತ್ ಮತ್ತು ದೇವರಹಿಪ್ಪರಗಿ ಮಹಿಳಾ ಘಟಕದ ಅಧ್ಯಕ್ಷರಾದ ಸರಸ್ವತಿ ಬಿರಾದರ್ ಮೇಡಮ್ ಸನ್ಮಾನಿಸಲಾಗುವುದು.
ಜಯಶೀಲ ಬಸವರಾಜ್ ದಾಸರ್ ಇವರನ್ನು ದೇವರಹಿಪ್ಪರಗಿ ತಾಲೂಕಿನ ಮಹಿಳಾ ಘಟಕದ ಕಾರ್ಯದರ್ಶಿಯನ್ನಾಗಿ ನೇಮಕ ಮಾಡಲಾಗಿದೆ.
ನಮ್ಮ ಎ I C C ಕುಟುಂಬದ ಫೋಟೋ अच्छा ಬಂದಿಲ್ಲ.
ಮಕ್ತಾಬಿ ಬೇಲಿ,
ಯಾರು ಮಕ್ಕಳು? ಯಾರು
ಮಕ್ತಾಬಿ ಬೇಲಿ,
ಬಂದಿಲ್ಲ ಸರ್.
ತಸ್ಲೀಂ ಬಲಾಲ್ ಇವರು ವೇದಿಕೆ ಮೇಲೆ ಆಸೀನರಾಗಬೇಕು. ಅದೇ ರೀತಿಯಾಗಿ ಬೋರಮ್ಮ ಬಸವರಾಜ್ ದೊಡ್ಡಮನಿ ಇವರು ಕೂಡ ವೇದಿಕೆ ಮೇಲೆ ಬರಬೇಕು.
ಬೋರಮ್ಮ
ಬೋರಮ್ಮ ಬಸವರಾಜ್ ದೊಡ್ಡಮನಿ,
ಎಲ್ಲಾರು? ಬೋರಮ್ಮ ಬಸವರಾಜ್.
ಜಯಶ್ರೀ ಶಿವಾಜಿ ತಲ್ವಾರ್,
ಹೇಳ ಬೋರಮ್ಮ. ಬೋರಮ್ಮ, ಬೋರಮ್ಮ,
ಬೋರಮ್ಮ
ಬೋರಮ್ಮ ಬಸವರಾಜ್, ಬೋರಮ್ಮ ಬಸವರಾಜ್.
ಬೋರಮ್ಮ ಬಸವರಾಜ್ ದೊಡ್ಡಮನಿ,
ಅದೇ ಜರ ಹೆಚ್ಚು ಕಮ್ಮಿ ಆಗಿರ್ತಾವ ಅದ್ರದ್ರಾಗ. ನೀವು ಬಸವರಾಜನಾರ ಇಟ್ಕೋಬೇಕು.
ಪಾರ್ವತಿ ತಲ್ವಾರ್ ಇವರನ್ನು ಸನ್ಮಾನಿಸಿ ಆದೇಶ ಪತ್ರವನ್ನು ನೀಡಲಾಗುವುದು.
ಅಂದ್ರೆ ಯಾರು ತಕ್ಕೊಳ್ಳೋರು ತಕ್ಕೊಡ್ರಪ್ಪ. ಇಲ್ಲೇ ನಾವು
ಎ I C C women ರೈಟ್ಸ್ಗೆ, A I C C women ರೈಟ್ಸ್ಗೆ, ಶಬ್ಬೀರ್ ದಲಾಯ್ sir ಅವರಿಗೆ, ಶಬ್ಬೀರ್ ದಲಾಯ್ ಸರ್ ಅವರಿಗೆ,
ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, A I C C human right ಪಕ್ಷಕ್ಕೆ
ಸರಸ್ವತಿ ಮೇಡಮ್ ಅವರಿಗೆ.
ಜಯವಾಗಲಿ.